Hi guys, welcome back to Chaya. ಹೋಯ್ತು ಹೋಯ್ತು ಹೋಯ್ತು.
ಕಾಣಿಸ್ತಿದ್ದೀನಲ್ವಾ? ಕಾಣಿಸ್ಲೇಬೇಕು ಆಫ್ಕೋರ್ಸ್. Hello my beauty. ಆದ್ರೆ ಬೆಳಕೆ ಸರಿಯಾಗಿ ಬೀಳ್ತಾ ಇಲ್ಲ ನನ್ನ ಬ್ಯೂಟಿಗೆ. ಇದ್ರೊಳಗಡೆನೆ ಐತೆ ತಾನೇ ಇದು.
Hi guys, welcome back to Chaya Gowda dance YouTube channel.
Hello, ಏನಮ್ಮ ಮಾಡ್ತಾ ಇದೀಯಾ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ?
ಏನಿಲ್ಲ, ಸ್ವಲ್ಪ ಪ್ರಾಡಕ್ಟ್ಸ್ ರಿವ್ಯೂ ಮಾಡೋಣ ಅಂತ ಇದ್ದೀನಿ.
ಹೌದಾ?
ಹೌದು,
ಯಾವ್ದ್ರದ್ದು ಪ್ರಾಡಕ್ಟ್ಸ್ ಎಲ್ಲ?
ಒಂದು ಅಮೆಝಾನ್, ಎರಡು ನೈಕಾದು, ಇದು ಇದು ನೈಕಾದು.
ಹಾ ಹಾ ಹ್ಮ್
ಹ್ಮ್
ಸೊ reveal ಮಾಡ್ಬಿಡೋಣ.
ಹ್ಮ್
So welcome back to Chaya Gowda dance YouTube channel. ಇವಾಗ ಫಸ್ಟ್ ಅಮೆಝಾನ್ reveal ಮಾಡ್ತಿದ್ದೀನಿ ಪಾರ್ಸಲ್ನ. ಸ್ಕಿಪ್ಪಿಂಗ್ ರೋಪ್ ವಾರಂಟಿ ಕಾರ್ಡ್ ಎಲ್ಲ ಕಳ್ಸಿದ್ದಾರೆ. ಸಿ ವಾರಂಟಿ ಕಾರ್ಡ್ ನಾನು ಆರ್ಡರ್ ಮಾಡಿದ್ದು. ಸಾರಿ ಗೈಸ್, ಇದನ್ನ ಸೆಟ್ ಮಾಡ್ಬೇಕು ನಾನೇ. ಇದರಲ್ಲಿ ಟೈಮರು ಕೂಡ ಕೌಂಟ್ ಆಗುತ್ತೆ. ಇದರಲ್ಲಿ ಕಾಣಿಸ್ತಿದೆ ಅಲ್ವಾ? ಇಲ್ಲಿ ಟೈಮರ್ ಕೂಡ, ಇಲ್ಲಿ ಬಟನ್ಸ್ ಎಲ್ಲ ಕೊಟ್ಟಿದ್ದಾರೆ, ಟೈಮರ್ ಕೌಂಟ್ ಆಗುತ್ತೆ. ಸೊ ಯಾವ ಅಳತೆ ಬೇಕು ಆ ಥರ ಫಿಟ್ ಮಾಡ್ಕೊಬೋದು. ಸೊ ಇದು ಬೇಕು ಅಂತ ಅಂದ್ರೆ ಕಟ್ ಮಾಡ್ಕೊಬೋದು, ಇಲ್ಲ ಬೇಡ ಅಂದ್ರೆ ಹಾಗೆ ಬಿಟ್ಕೊಬೋದು ನೀವು.
ಟೈಮರ್ ಆನ್ ಮಾಡಿ ತೋರಿಸ್ಬಿಡಿ ಒಂದ್ಸತಿ.
ಸಿ ಕಾಣಿಸ್ತಿದೆಯಲ್ವಾ? ಸ್ಕಿಪ್ಪಿಂಗ್ ರೋಪ್ ಇಲ್ಲಿ ಆನ್ ಅಂತ ಬಟನ್ ಇದೆ. ಸೊ ಜಸ್ಟ್ ಆನ್ ಮಾಡಿಬಿಟ್ಟು ನೀವು ಸ್ಕಿಪ್ಪಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಅದರಲ್ಲಿ ಗೊತ್ತಾಗುತ್ತೆ ಆಟೋಮೆಟಿಕ್. ಸೊ ಎಷ್ಟು ಸ್ಕಿಪ್ಪಿಂಗ್ ಮಾಡಿದಾರ ಅಂತ ನೀವು ಎಸ್ ಎಲ್ಲ ಸೆಟ್ ಮಾಡ್ಕೊಬೋದು.
ಸೆಟ್ ಮಾಡ್ಕೋಬೋದು ಟೈಮರ್.
ಇವಾಗ ನೈಕ್ ಅದು ನನ್ನ ಫೇವ್ರೇಟ್ ಪ್ರಾಡಕ್ಟ್ಸ್, ಪಿಂಕ್ ಸೇಲ್ ನಡೀತಾ ಇತ್ತು ಅಂತ ಆರ್ಡರ್ ಮಾಡಿದ್ದೆ. ಸೊ ಅದನ್ನ reveal ಮಾಡ್ತಾ ಇದ್ದೀನಿ. ನಂಗೆ ಸಿಕ್ಕಾಪಟ್ಟೆ ಆಫರ್ ಕೊಟ್ಟಿದ್ರು. ಸೊ ಫ್ರೀ ಪ್ರಾಡಕ್ಟ್ ಕೂಡ ಕಳ್ಸ್ಕೊಟ್ಟಿದ್ದಾರೆ ನೈಕಾದಿಂದ. ಯಾಕಂದ್ರೆ ಆಲ್ರೆಡಿ ನಂಗೆ ಮೆಸೇಜ್ ಇತ್ತು. ಎರಡು ಪ್ರಾಡಕ್ಟ್ ಓಪನ್ ಮಾಡ್ಬಿಟ್ಟಿದ್ದೀನಿ. ಆಮೇಲೆ ಏನೇನಿದೆ ಅಂತ ತೋರಿಸ್ತೀನಿ. ಒಂದ್ಸಲ ಖಾಲಿ ಆದ್ರೆ ಐಟಮ್ಸ್ ಆರ್ಡರ್ ಮಾಡ್ಕೊಳಕ್ಕೆ ಕಾಸಿರಲ್ಲ ಅಂದ್ಬಿಟ್ಟು ಅದೇನು reveal ಮಾಡ್ಬೇಕಾ? ಸೊ ಒಂದೇ ಸಲ ಸೋಪ್ಗಳೆಲ್ಲ ಆರ್ಡರ್ ಮಾಡಿದ್ದೆ. ಖಾಲಿ ಆದ್ರೆ ತಕ್ಷಣದಕ್ಕೆ ಸಿಗಲ್ಲ, ಆರ್ಡರ್ ಮಾಡಿದ್ರೆ ಒಂದ್ ವೀಕ್ ಎಲ್ಲ ಟೈಮ್ ತಗೊಂತಾರೆ ಅಂದ್ಬಿಟ್ಟು. ಸೊ ನನ್ನ ಫೇವ್ರೆಟ್ ಸೋಪ್ ಇದು. Next what's I am using video ಮಾಡ್ಬೇಕಾದ್ರೆ ನಾನು ತೋರಿಸ್ತೀನಿ ಏನ್ ಸೋಪು ಇದೆಲ್ಲ ಏನು ಅಂತ. ಸೊ ಇಲ್ಲಿ ನಾಲ್ಕು ಸೋಪ್ ಆರ್ಡರ್ ಮಾಡ್ಕೊಂಡಿದ್ದೀನಿ. This is my favourite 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 soap. ನನ್ಗಿದು dermatologist suggest ಮಾಡಿದ್ದಂಥ soap ಇದು. ಸ್ಮೈಲ್ ಇಲ್ಲದೆ ವಿಡಿಯೋ ಮಾಡ್ತಿದ್ದೀನಿ, ತುಂಬಾ ಕಷ್ಟ ಆಗ್ತಿದೆ friends. Next same brand face wash order ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ವಾಟ್ಸ್ I am using ವಿಡಿಯೋದಲ್ಲಿ ನಾನು reveal ಮಾಡ್ತೀನಿ. ಸಿ ಕಾಣಿಸ್ತಿದೆಯಲ್ವ ನಾಲ್ಕು. ತಕ್ಷಣ ಖಾಲಿ ಆದ್ರೆ ಆರ್ಡರ್ ಮಾಡ್ಕೊಳ್ಳೋದಕ್ಕೆ ಸಿಗಲ್ಲ ಅಂತ ಅಷ್ಟೇ ಫ್ರೆಂಡ್ಸ್. ಸೊ ತೊಂದರೆ ಇಲ್ಲ. Expiry date two thousand twenty ಏಯ್ಟ್ವರೆಗೂ ಐತೆ. ಸೊ ಅಲ್ಲಿವರೆಗೂ ಯೂಸ್ ಮಾಡ್ಕೊಬೋದು.
ಅದಾದ್ಮೇಲೆ ಸ್ವಲ್ಪ ಕ್ಲೈಂಟ್ಸ್ಗೆ ಯೂಸ್ ಮಾಡೋದಕ್ಕೆ ಪ್ರೈಮರ್ ಎಲ್ಲ ಖಾಲಿಯಾಗಿತ್ತು. ಸ್ಪ್ರೇ ಮತ್ತು ಪ್ರೈಮರ್ ಅರ್ಜೆಂಟಿಗೆ ಬೇಕಿತ್ತು. ಸೊ ಆಫರ್ ಇತ್ತು ಅಂದ್ಬಿಟ್ಟು ಇದನ್ನ ಕಳಿಸ್ಕೊಟ್ಟಿದ್ದಾರೆ. ಸೊ ಬ್ರ್ಯಾಂಡ್ ಇದು reveal ಮಾಡ್ತೀನಿ, ಅದೇನಿಲ್ಲ, ರಿಕೋಡ್ ಅವ್ರದ್ದು. ಸೊ ಪ್ರೈಮರು ಇದು, ಸ್ವಿಸ್ ಬ್ಯೂಟಿ ಅವ್ರದ್ದು ಫಿಕ್ಸರ್ ಇದು. Okay, my favourite favourite lip balms Dot and Key ಅವ್ರದ್ದು S P F. S P F ಅನ್ನೋದು ಓನ್ಲಿ ಫೇಸ್ಗೆ ಮಾತ್ರ ಅಲ್ಲ, ಸೊ ಲಿಪ್ಗೂ ಕೂಡ ಇರುತ್ತೆ, ಬಿಸಿಲಿಂದ ಸ್ವಲ್ಪ ಅವಾಯ್ಡ್ ಆಗೋದಕ್ಕೆ. ಸೊ ಬೆಸ್ಟ್ ಬ್ರ್ಯಾಂಡ್, ನೀವು ಬೇಕು ಅಂದರೆ ತೊಗೊಬೋದು. ಲಿಬಾಮು ಡಾಟ್ ಆ್ಯಂಡ್ ಕೀ ಅವ್ರದ್ದು ಎಷ್ಟು ಮೂರು ಲಿಬಾಮ್ ಆರ್ಡರ್ ಮಾಡಿದ್ದೆ ನಾನು. ಮೂರು ನಾಲ್ಕು ಲಿಬಾಮ, ಹಾಂ ನಾಲ್ಕು, ಇಲ್ಲಿ ನಾಲ್ಕು ಲಿಬ್ಬಾಮ್ ಆರ್ಡರ್ ಮಾಡಿದ್ದೆ. ಸೇಮ್ ಬ್ರ್ಯಾಂಡು, ಸೊ ಬ್ಯೂಟಿಫುಲ್ ಆಗಿದೆ ಲಿಬಾಮ್ ಇದು, ವಿಶ್ಕೇರ್ ಅವ್ರದ್ದು ಪ್ರಾಡಕ್ಟು. ಲಿಬಾಮ್ ಯಾರಾದರೂ ಯೂಸ್ ಮಾಡಬೇಕು, ಯಾವ್ದು ತೊಗೊಬೇಕು ಅನ್ನೋದು ಗೊತ್ತಿಲ್ಲ ಅಂದವರು Wishcare Dot and Key use ಮಾಡ್ಕೊಬೋದು. ಬೆಸ್ಟ್ ಅಂದರೆ ಬೆಸ್ಟ್ ಲಿಬಾಮ್ಸ್ ಇದು. ಸೊ ಏನಿಲ್ಲ, ಇದು ಪ್ರೈಸ್ ಬಂದ್ಬಿಟ್ಟು ಟೂ ಟ್ವೆಂಟಿ ನೈನ್ ಇದೇನು M R P rate two twenty nine ಐತೆ. ಇಲ್ಲ ಆಫರಲ್ಲಿ ಕಡಿಮೆ ಕೊಡ್ತಾರೆ ಫ್ರೆಂಡ್ಸ್. ಆಫರ್ ಇದ್ದಾಗ ಆರ್ಡರ್ ಮಾಡ್ಕೊಳ್ಳಿ ನೈಕಾದಿಂದ. ಸೊ ಆಫರ್ ಬಿಡ್ತಾರೆ, ಅದೇನಿಲ್ಲ. ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಸೊ ಇದು ನನಗೆ ಫ್ರೀಯಾಗಿ ಸಿಕ್ಕಿರುವಂಥ ಪ್ರಾಡಕ್ಟ್ ಡಾಟ್ ಆ್ಯಂಡ್ ಕೀ ಅವ್ರದ್ದು. ಏನಿದು ಮಾಯಿಶ್ಚರೈಸರ್, ಆಯಿಲ್ ಫ್ರೀ ಮಾಯಿಶ್ಚರೈಸರ್ನ ಫ್ರೀ ಕೊಟ್ಟಿದ್ದಾರೆ ನನಗೆ. ಸಾಕಷ್ಟು ಪ್ರಾಡಕ್ಟ್ಸ್ ನನಗೆ ನೈಕಾದವ್ರ ಕಡೆಯಿಂದ ಫ್ರೀ ಪ್ರಾಡಕ್ಟ್ ಸಿಕ್ಕಿದೆ. ಅದರಲ್ಲಿ ಇದು ಒಂದು
ಚೆನ್ನಾಗಿದೆ ಇದು.
ಚೆನ್ನಾಗಿದ್ಯಾ? ಒಂದ್ಸಲ ಏನಕ್ಕೆ ಇಷ್ಟೊಂದು ಐಟಮ್ಸ್, ಒಂದೊಂದೇ ಐಟಮ್ಸ್ನ ಇಷ್ಟೊಂದು ಸಲ ಆರ್ಡರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ರೆ ತಕ್ಷಣ ಖಾಲಿ ಆದ್ರೆ ಆರ್ಡರ್ ಮಾಡೋದಕ್ಕಾಗಲ್ಲ. ಸೊ ಆರ್ಡರ್ ಮಾಡಿದ್ರು ಲೇಟಾಗಿ ಬಂದ್ಬಿಡುತ್ತೆ. ಅರ್ಜೆಂಟ್ ಇರುವಾಗಲೇ ಐಟಮ್ಸ್ ಖಾಲಿಯಾಗಿರುತ್ತೆ. ಸೊ ಹಂಗಾಗಿ ಸಿ ತುಂಬಾ ಚೆನ್ನಾಗಿದೆ ಮಾಯಿಶ್ಚರೈಸರು. ನಿನ್ಗೆ ಹೇಳಿದ್ದಿದೆ ಮಾಯಿಶ್ಚರೈಸರ್ ಅಲ್ವಾ?
ನಂದು ಬ್ಲೂ ಕಲರ್ ಮಾಯಿಶ್ಚರೈಸರ್.
ಬ್ಲೂ ಕಲರ್ ಇದೆಯಾ?
ಹ್ಮ್ ಓಪನ್ ಮಾಡ್ಲಾ ಇದು?
ಸಿ ಹಾಂ ಓಪನ್ ಮಾಡು. ಸಿ ಆಯಿಲ್ ಫ್ರೀ ಮಾಯಿಶ್ಚರೈಸರ್ ತುಂಬ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡ್ತೀನಿ ನಾನು. ರೇಟಿಂಗ್ಸ್ ಚೆನ್ನಾಗಿದೆ ಇದ್ರದ್ದು. ತುಂಬ ದೊಡ್ಡದು, ಜಾಸ್ತಿ ದಿವಸ ಬರುತ್ತೆ ಇದು ಮಾಯಿಶ್ಚರೈಸರು. ನಮ್ಗಿದೆಲ್ಲ ಲೆಕ್ಕನ ಫೇಸ್ಗೆ ಅಪ್ಲೈ ಮಾಡ್ತಿಲ್ಲ.
ಇದೆಷ್ಟು?
ಸಿ ಕಾಣಿಸ್ತಿದೆಯಲ್ಲ ಎಷ್ಟು ಹೈಡ್ರೇಟಾಗಿ ಕಾಣಿಸ್ತಿದೆ ಅಂತ. ಹ್ಮ್ ತುಂಬಾನೇ ಚೆನ್ನಾಗಿದೆ. ಸೊ ಲಿಬಾಮ್ಸ್ನ reveal ಮಾಡ್ಬಿಡೋಣ. ಓಪನ್ ಆಗಿರೋದು ಯಾವ್ದಾದ್ರು ಇದೆಯಾ? ಇದು ಬಾಕ್ಸ್ ಓಪನ್ ಆಗಿರೋದೇ ಕೊಡು. ಇದು ಓಪನ್ ಆಗಿದೆಯಾ? Lip balm S P F fifty ಅಂತಿರುತ್ತೆ ಡಾಟ್ ಆ್ಯಂಡ್ ಕೀಯಲ್ಲಿ. ನೀವು ಬೇಕು ಅಂದ್ರೆ ಬೈ ಮಾಡ್ಕೊಬೋದು. ಆಲ್ರೆಡಿ ಲಿಬಾಮ್ ಹಾಕ್ಬಿಟ್ಟಿದೆ, ಸೊ ರಿಮೂವ್ ಮಾಡಬೇಕು. ತೋರಿಸ್ತೀನಿ ಹೆಂಗಿರುತ್ತೆ ಅಂತ.
ಕಾಣಿಸ್ತಿದಲ್ವಾ? ಹ್ಮ್ ಸಿ ಈ ತರ ಕಲರ್ ಈ ತರ ಬರುತ್ತೆ ಲಿಪ್ ಮೇಲೆ. ಲಿಪ್ ಮೇಲೆ ಕಲರ್ ಕಾಣಿಸ್ತಿದೆ ಅನ್ಸುತ್ತೆ ನಿಮ್ಗೆ, ಕಾಣಿಸ್ತಿದೆ ಅಲ್ವಾ? ಸೊ ಯೂಸ್ ಮಾಡ್ಕೊಳ್ಳಿ. ಸೊ ಎಸ್ ಪಿ ಎಫ್ ಅನ್ನೋದ ಲಿಪ್ ಮೇಲೂ ಕೂಡ ಟ್ರೈ ಮಾಡಿ, ಬಿಸಿಲಿಂದ ಅವಾಯ್ಡ್ ಆಗೋದಕ್ಕೆ. ಇಲ್ಲ ಅಂದ್ರೆ ನಿಮ್ಮ ಲಿಪ್ಸ್ ಎಲ್ಲ ಗೊತ್ತಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಆಗೋದು, ಡಿಹೈಡ್ರೇಟ್ ಆಗೋದು. ಅದರಿಂದ ಅವಾಯ್ಡ್ ಆಗಬೇಕು ಅಂತ ಅಂದ್ರೆ ದಯವಿಟ್ಟು ನೀವು ಎಸ್ ಪಿ ಎಫ್ ಇರೋದು ಲಿಪ್ ಬಾಮ್ ಯೂಸ್ ಮಾಡಿ, S P F fifty plus. So best brand ಅಂದ್ರೆ ವಿಶ್ ಕೇರ್ ಮತ್ತೆ ಡಾಟ್ ಆ್ಯಂಡ್ ಕಿ ಅವ್ರದ್ದು. ಇದು ಓಪನ್ ಆಗಿದೆ ಅಲ್ವಾ?
ಹ್ಮ್.
ಇನ್ಯಾವ್ದು ಓಪನ್ ಆಗಿಲ್ಲ.
ಅಷ್ಟನ್ನೆಲ್ಲ ಓಪನ್ ಆಗೈತೆ.
So Wish Care lip balm use ಮಾಡ್ತಿದ್ದೀನಿ. ಇದು ಒರೆಸ್ಬಿಡ್ತೀನಿ ಫಸ್ಟ್. ಪಿಂಕ್ ಶೇಡ್ ಕಳಿಸಿದ್ದಾರೆ. ಇದೊಂಥರ ಸ್ಟ್ರಾಬೆರಿ ಸ್ಮೆಲ್ ಬರ್ತೈತೆ.
ಒಂಥರ ಪುಟ್ಟಿಯಾಗೈತೆ.
ಹ್ಮ್ ಇದು ಅಪ್ಲೈ ಮಾಡಿದ್ಮೇಲೆ ಲಿಪ್ ಹೆಂಗೆ ಅಂತ ಅಂದ್ರೆ ಸಾಫ್ಟ್ನೆಸ್ ಫೀಲ್ ಆಗ್ತಾ ಇದೆ ನನಗೆ, ಚೆನ್ನಾಗಿದೆ. ನಿಮ್ಗೆ ಬೇಕು ಅಂದ್ರೆ ಮಾತ್ರ ಆರ್ಡರ್ ಮಾಡ್ಕೊಳ್ಳಿ. ಸೊ ಇದೇನಿಲ್ಲ, ಫೋರ್ಸ್ ಏನಿಲ್ಲ. ಏನಕ್ಕೆ ಒರೆಸ್ತಿದ್ದೀನಿ ಅಂದ್ರೆ ಈಗ ಇನ್ನೊಂದು ಟ್ರೈ ಮಾಡಬೇಕು. ಸೊ ಡಾಟ್ ಅಂಡ್ ಕಿ ಅವ್ರದ್ದು ಇನ್ನೊಂದು lip balm, see maroon shade ಕಾಣಿಸ್ತಿದಲ್ವಾ? ಒಂದು ನಿಮಿಷ. ಸಿ ಕಲರ್ ಈ ತರ. ಬಾಯ್ಸ್ ಕೂಡ ಯೂಸ್ ಮಾಡ್ಬೋದು, ಗರ್ಲ್ಸ್ ಮಾತ್ರ ಅಲ್ಲ. ಲಿಪ್ ಬಾಮ್ಸ್ ಯೂಸ್ ಮಾಡಿ, ಇಲ್ಲಾಂದ್ರೆ ಲಿಪ್ ಎಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ ಬಾಯ್ಸ್ಗೂ ಕೂಡ. ಸೊ ಬಾಯ್ಸ್ ಏನಾದರೂ ತಗೊಬೇಕು ಅಂತ ಅಂದ್ರೆ ತಗೊಳ್ಳಿ ಡಾಟ್ ಅಂಡ್ ಕಿ ವಿಶ್ ಕೇರ್ ಅವ್ರದ್ದು. ಸೊ ಚೆನ್ನಾಗಿದೆ ಬ್ರ್ಯಾಂಡ್. ಅಟ್ಲೀಸ್ಟ್ ಲಿಪ್ ಬಾಮ್ ಆದ್ರೂ ಯೂಸ್ ಮಾಡ್ಬೋದು, ನಾವೇನು ಯೂಸ್ ಮಾಡಲ್ಲ ಅಂತ ಅಂದ್ರೆ. ಯೂಸ್ ಮಾಡ್ತಿರಲ್ಲ. ಸಿ ಲಿಪ್ಸ್ಟಿಕ್ ಹಾಕ್ದಂಗೆನೆ ಕಾಣಿಸ್ತಾ ಇದೆ ನನ್ನ ಲಿಪ್ಸ್, ಸಖತ್ತಾಗಿ ಕಾಣಿಸ್ತಿದ್ದೀನಲ್ಲ. ಮೈ ಗಾಡ್. ಚಿಂಟು ಬಾರಮ್ಮ, ಬಾಯ್ ಬಾಯ್ ಹೇಳ್ಬಿಡಪ್ಪಮ್ಮ. ಈಗ ವಿಡಿಯೋ ಫುಲ್ ವಿಡಿಯೋದಲ್ಲೆಲ್ಲ ಬಂದಿಲ್ಲ, ಏನಕ್ಕೆ ಬಂದಿಲ್ಲ?
ಹಂಗೆ ಸುಮ್ನೆ ಬರ್ಲಿಲ್ಲ, ಚೆನ್ನಾಗ್ ಕಾಣ್ತಿಲ್ಲ ಅಂತ ಬರ್ಲಿಲ್ಲ.
ಯಾಕೆ, ಏನಕ್ಕೆ ನಾಚಿಕೆ ನಾಚಿಕೆ? ಅಪ್ಪ ನೋಡಿ ಗೈಸ್, ಸ್ವಲ್ಪ ಹಿಂದೆ ವರ್ಕೋ, ಈಗ ಹೇಳ್ತೀನಿ, ವರ್ಕೋ ಹಿಂದೆ ನೋಡಿ ಗೈಸ್, ಚೆನ್ನಾಗಿ ಕಾಣಿಸ್ತಿಲ್ವಂತೆ. ಮುಖನೇ ತೊಳ್ದಿಲ್ಲ ಬೆಳಗ್ಗೆಯಿಂದ, ಹಿಂಗ್ ಕಾಣಿಸ್ತಾಳೆ. ಮುಖ ತೊಳ್ಕೊಂಡು ಲಿಪ್ ಬಾಮ್ ಎಲ್ಲ ಹಾಕೊಂಡ್ ಕಾಣಿಸಿದ್ರೆ ಇನ್ ಹಿಂಗ್ ಕಾಣಿಸ್ತಾಳೆ. ಆ ನೋಡಿ ಚೆನ್ನಾಗ್ ಕಾಣಿಸ್ತಿಲ್ವಂತೆ.
ಚೆನ್ನಾಗ್ ಕಾಣ್ತಿಲ್ಲ.
ಆಕ್ಚುಲಿ ಒಂದ್ ವಿಷಯ ಗೊತ್ತಾ, ಟೈಮ್ ಮೂರ್ ಗಂಟೆ ಆಗಿದೆ, ಇಬ್ರು ಮುಖ ತೊಳ್ದಿಲ್ಲ ಬೆಳಿಗ್ಗೆ ಎದ್ದಾಗಿಂದ.
ಬ್ರಷ್ ಮಾಡಿಲ್ಲ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ, ಅಲ್ಲಿವರೆಗೂ Chintu.
Love you all. Bye, take care.